ಆಧಾರ್ ತಿದ್ದುಪಡಿ ಮಾಡಿಸಲು ವಾಹನ ಪರವಾನಗಿ ಹಾಗೂ ಇತರೆ ಸರ್ಕಾರಿ ಸೌಲಭ್ಯಗಳ ಅನುಕೂಲ ಪಡೆಯಲು ವೈದ್ಯರ ಮೆಡಿಕಲ್ ರಿಪೋರ್ಟ್ ಅವಶ್ಯಕತೆ ಇರುತ್ತೆ ಆ ಕಾರಣಕ್ಕೆ ಪ್ರತಿನಿತ್ಯ ಆಸ್ಪತ್ರೆಯಲ್ಲಿ ವೈದ್ಯರಿಂದ ಮೆಡಿಕಲ್ ರಿಪೋರ್ಟ್ ಮಾಡಿಸಿಕೊಂಡು ಹೋಗುವವರ ಸಂಖ್ಯೆ ಕೂಡ ಇಪ್ಪತ್ತರಿಂದ ಮೂವತ್ತು ಜನರದಾಗಿರುತ್ತೆ ಅದೇ ರೀತಿ ಚಿಕ್ಕಬಳ್ಳಾಪುರದ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಯ ಒಂದು ಮೆಡಿಕಲ್ ರಿಪೋರ್ಟ್ ನಲ್ಲಿ ಕೂಡ ವೈದ್ಯ ಸಹಿ ಮತ್ತು ಮೊಹರು ಹಾಕ್ತಾರೆ ಆದ್ರೆ ಒಂದು ಸಹಿಗೆ ನೂರ ಐವತ್ತು ರೂಪಾಯಿ ಕೊಟ್ಟು ಸಹಿ ಹಾಕಿಸ್ಕೊಂಡ ಹೋಗ್ತಾ ಇರುವಂತಹ ವ್ಯಕ್ತಿ ಒಬ್ಬ ಇಂದು ಮಾಧ್ಯಮದವರ ಮುಂದೆ ತಾನು ನೀಡಿರುವಂತಹ ಹಣದ ಬಗ್ಗೆ ವಿವರಣೆ ನೀಡಿದ್ದಾರೆ ಆ ವಿಡಿಯೋ ಮಾಧ್ಯಮದವರು ಸೆರೆ ಹಿಡಿದಿದ್ದಾರೆ ಆ ಕುರಿತು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ದೂರವಾಣಿ ಸಂಪರ್ಕಿಸಿದ್ರೆ ಮೆಡಿಕಲ್ ರಿಪೋರ್ಟ್ ಹೊಸ ಆಧಾರ್ ಕಾರ್ಡ್ ಅಥವಾ ತೆಗ್ದ ಮಾಡಲು ಉಚಿತವಾಗುವುದು ವಾಹನ ಪರವಾನಗಿ ಪಡೆಯಲು ಮೆಡಿಕಲ್ ರಿಪೋರ್ಟ್ ಬೇಕಾದ್ರೆ ಆದ್ರೆ ಇಲ್ಲಿನ ವೈದ್ಯರು ಐವತ್ತು ರೂಪಾಯಿ ಹಣ ಪಡೆಯುವಂತಹ ಶುಲ್ಕದ ರಶೀದಿ ಸಹ ನೀಡಲ್ಲ ಇದಕ್ಕೆ ರಶೀದಿ ತೆಗೆದುಕೊಂಡ ಗ್ರಾಹಕರು ಆಕ್ರೋಶ ಕೂಡ ವ್ಯಕ್ತಪಡಿಸಿರುವಂತಹ ஆனா எரர் சவுன்ஸ் நடக்குது. Анна சம்பாசம். ஆஹா. பேயரா? என்னரண்ணா. அது చూసినால 150 ரூபாய். ஆ? மே ராவண்டா. மே வாடி 80 டிபட் பண்ணலண்டா. 150 ரூபாய் சைன்ஸ். ஆபக் தரோ, ஈபக் மாமா. எனக்கு வந்து நானா. அது எனக்கு கடக்ட்டானே. அமௌண்ட் எந்துச்சிரானே. 100 ரூபாய் சக்ஸஸ்フルலரோ. மலைங்காய்பைதா. 2 தான் போறது பண కావால ஒரு வல் காக்கவுண்ட் ஐச்சண்டா.